Hi beautiful viewers, welcome back to my YouTube channel. So day six ಪಾದಯಾತ್ರೆಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಮೊದಲಿಗೆ ನಾವು ಡೇ ಫೈವ್ ನೈಟ್ ಹಾಲ್ಟ್ ಆಗಿದ್ದು ಎನ್ನ ನಿಟ್ಟುಗೂಡಲ್ಲಿ ನಾವು ಹಾಲ್ಟ್ ಆಗಿದ್ದು. ಇವಾಗ ನಾವು ಅದೇ ಊರಿಂದ ನಾವು ಬೇರೆ ಊರಿಗೆ ಹೋಗಬೇಕು. ಸೊ ಬೆಳಿಗ್ಗೆ ಒಂದು ಎರಡೂವರೆ ಆಗಿತ್ತೇನೋ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಇನ್ನು ಮುಂದೆ ಹೋಗೋ ದಾರಿಲಿ ತುಂಬ ಕಡೆಯಿಂದ ತುಂಬ ಜನ ಜಾಯ್ನ್ ಆಗ್ತಾರೆ. ಯಾಕಂತಂದರೆ ಈ ದಾರಿ ಹಾಸನ್ನು, ಚನ್ನರಾಯಪಟ್ಟಣ, ಕೊಟ್ಟಿಗೆಹಾರ ಇದೆಲ್ಲ ಇಲ್ಲಿಗೆ ಒಂದೇ ದಾರಿಯಾಗಿ ಹೋಗೋದ್ರಿಂದ ಎಲ್ಲ ಜನನೂ ಒಂದೇ ರೂಟಿಗೆ ಬರ್ತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಕೆಲವೊಂದು ಬ್ಯಾಚಲ್ಲಿ ಕತ್ತಲೆ ಇರೋದ್ರಿಂದ ಸೇಫ್ಟಿ ಜಾಕೆಟ್ ಎಲ್ಲ ಯೂಸ್ ಮಾಡ್ತಾರೆ. ಹಾಗೆ ಹೋಗೋ ದಾರಿಲಿ ಒಂದು ಮನೆಯಲ್ಲಿ ಏನೋ ಮದುವೆ ಫಂಕ್ಷನ್ ಏನೋ ಇತ್ತು ಅನಿಸುತ್ತೆ, ತುಂಬ ಚೆನ್ನಾಗಿ ಲೈಟಿಂಗ್ಸ್ನ ಅಲಂಕಾರ ಮಾಡಿದರು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇಷ್ಟು ಕತ್ಲೆಲೇ ಇಷ್ಟು ಜನ ಹೋಗ್ತಾ ಇದ್ದಾರೆ ಅಂತಂದರೆ ಇನ್ನು ಬೆಳಕಿರುವಾಗ ಇನ್ನೆಷ್ಟು ಜನ ಹೋಗ್ತಾ ಇರ್ಬೋದು ಅಂದ್ಬಿಟ್ಟು. ಆಲ್ಮೋಸ್ಟ್ ಕತ್ಲೆ ಇದ್ದಾಗೆ ಎಲ್ಲ ಜನ ಜಾಸ್ತಿ ಓಡಾಡೋದು. ಬೆಳಗ್ಗೆ ಅಂದರೆ ಆಗಲ್ಲ, ನೈಟೆಲ್ಲ ಓಡಾಡಿ ಕೆಲವೊಬ್ಬರು ಬೆಳಗ್ಗೆ ಫುಲ್ಲು ರೆಸ್ಟ್ ತೊಗೊತಾರೆ. ಕತ್ಲೆಯಲ್ಲಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಈ ವೆದರ್ ನೋಡಿ ತುಂಬ ಅಂದರೆ ತುಂಬಾ ಹೊಟ್ಟೆ ಉರಿ ಬಂತು. ಯಾಕಂತ ಅಂದರೆ ಚೆನ್ನಾಗಿರೋ ಪ್ಲೇಸಲ್ಲಿ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ವಲ್ಲಪ್ಪ, ಕತ್ಲೆ ಇದೆ, ಇನ್ನು ನಾನು ಮುಂದೆ ಹೋದರೆ ಬೇರೆ ಥರ ಪ್ಲೇಸ್ ಸಿಗುತ್ತೇನೋ, ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ತುಂಬ ಹೊಟ್ಟೆ ಉರಿ ಪಡ್ತಾಯಿದ್ದೆ. ಆದರೆ ಮುಂದೆ ಇನ್ನೂ ಚೆನ್ನಾಗಿರೋ ಪ್ಲೇಸ್ ಸಿಕ್ತು. ಬಟ್ ಆ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿಬೋದಿತ್ತು, ಅಷ್ಟು ಫ್ರೀಡಮ್ ಇತ್ತು ಆ ಪ್ಲೇಸಲ್ಲಿ. ಬಟ್ ಇಲ್ಲೆಲ್ಲ ಫುಲ್ಲು ಸುತ್ತಲೂ ಬೇಲಿ ಎಲ್ಲ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಒಳಗಡೆ ಹೋಗಿ ಫೋಟೋಸು ಆ ಥರದ್ದೆಲ್ಲ ತೊಗೊಳಕ್ಕೆ ಬಿಡ್ತಿರ್ಲಿಲ್ಲ. ಹಾಗಾಗಿ ನಾವು ದಾರಿಲಿ ಹೋಗ್ತಾನೆ ಫುಲ್ಲು ವೀಡಿಯೋಸ್ ಮಾಡಿದೆ. ನನಗಂತೂ ಈ ವೆದರ್ ಅಂದರೆ ತುಂಬಾ ಇಷ್ಟ. ಯಾಕಂತಂದರೆ ಅರ್ಲಿ ಮಾರ್ನಿಂಗ್ ಹೋಗ್ತಾ ಇರೋದ್ರಿಂದ ಆ ಗಿಳಿ ಪಕ್ಷಿಗಳೆಲ್ಲ ಕೂಗೋ ಶಬ್ದ ಒಂಥರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವಿರೋ ಜನ್ರೇಷನ್ನಲ್ಲಿ ಬೆಂಗಳೂರು ಸಿಟೀಲಿ ಎಕ್ಸ್ಪೆಷಲಿ ಹೇಳಬೇಕು ಅಂತಂದರೆ ಬರೀ ಗಾಡಿಗಳ ಸೌಂಡು, ಹಾರನ್ ಸೌಂಡು, ಆ ರೋಡ್ ಸೈಡಲ್ಲಿ ಗಾಡಿಗಳು ನಿಲ್ಲಿಸಿದಾಗ ಬರೀ ಪೆಟ್ರೋಲ್ ಡೀಸೆಲ್ ವಾಸನೆ, ಈ ರೀತಿ ಇದ್ದಾಗ ಬೆಳಗ್ಗೆ ಬೆಳಗ್ಗೆನೆ ಹೊಟ್ಟೆ ಮಳಸಿ ವಾಮಿಟ್ ಸೆನ್ಸೇಷನು, ವಾಮಿಟ್ ಬರೋ ಥರ ಎಲ್ಲ ಅನಿಸ್ಬಿಡುತ್ತೆ. ಬಟ್ ಈ ಸೈಡಲ್ಲಿ ಆ ರೀತಿ ಯಾವುದೇ ರೀತಿ ಇಲ್ಲ. ಇನ್ನೂ ಹೋಗೋ ದಾರಿಲಿ ಈ ಹೊಂಬಾಳೆ ವಾಸನೆ ಇರ್ಬೋದು, ಒಂದು ಸಂಪಿಗೆ ಹೂವು ಸುಗಂಧ, ಆ ಥರ ಘಮ್ ಅನ್ನೋದು ವಾಸನೆ. ಒಂದು ಸೆಂಟ್ ಏನಾದರೂ ತಯಾರು ಮಾಡೋಂಗಿದ್ದಿದ್ರೆ ನಾನಂತೂ ಆ ವಾಸನೆನೆಲ್ಲ ಹಿಡ್ಕೊಂಬಂದು ಸೆಂಟ್ ಮಾಡಿಕೊಂಡೇ ಬರ್ತಿದ್ದಿದ್ದು ನಿಜ. ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಂಡ್ ತನಕ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳ್ತೀನಿ. ಯಾಕಂತ ಅಂದರೆ ಈ ಮಧ್ಯದಲ್ಲಿ ತುಂಬಾ ವಿಷಯಗಳು ತಿಳ್ಕೊಳ್ಳೋ ಅಂಥದ್ದು ಇರುತ್ತೆ. ತರೀಕೆರೆ ಊರಿಂದ ಅವರೇ ಸಾಕಿರೋ ಅಂತಹ ನಾಯಿನ ಅವರು ಕರ್ಕೊಂಬಂದಿದ್ದಾರೆ. ನಾಯಿಗೆ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಂಡು ಅಲ್ಲಿಂದ ಪಾದಯಾತ್ರೆಗೆ ನಾಯಿನೂ ಸಹ ಕರ್ಕೊಂಬಂದಿದ್ದಾರೆ. ನಾಯಿನ ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು, ಹಿಂಗೂ ಸಹ ಮಾಡ್ತಾರಾ ಅಂತ ಅಂದ್ಬಿಟ್ಟು. ಅದೇ ರೀತಿ ಒಂದು ದೊಡ್ಡ ನಾಯಿನ ಕರ್ಕೊಂಬಂದಿದ್ರು. ನನಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಅದು ಅಷ್ಟೇ ದಿನಕ್ಕೆ ಹದಿನೈದು ಕಿಲೋಮೀಟರ್ ನಡೆಸ್ತಿದ್ರಂತೆ. ಅದಾದಮೇಲೆ ಅದು ಸುಸ್ತಾಗ್ತಿದ್ದಂಗೆ ಅದು ಕಾರಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು.
ಆ ವಿಡಿಯೋಸ್ ಎಲ್ಲ ನಾನು ಮಧ್ಯದಲ್ಲೆಲ್ಲ ಆ್ಯಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಒಂದು ಜಾಗದಲ್ಲಿ ಎಷ್ಟೋ ಜನ ಭಕ್ತಾದಿಗಳಿಗೆ ಫ್ರೀಯಾಗಿ ಒಂದು ಟ್ಯಾಬ್ಲೆಟು, ಇಂಜೆಕ್ಷನ್ನು, ಜೆಲ್ಲು, ಮಂಡಿ ಮೈಕೈ ನೋವಿಗೆ ಮಸಾಜ್ ಮಾಡೋಕ್ಕೆ ಫ್ರೀಯಾಗಿ ಪ್ರತಿಯೊಂದು ಒಂದು ಊಟ ತಿಂಡಿ ಕಾಫಿಯಿಂದ ಹಿಡಿದು ಫ್ರೀಯಾಗಿ ದೊಡ್ಡದಾಗಿ ನೀವು ಎಷ್ಟು ಜನ ಬಂದರೂ ಅಷ್ಟು ಜನಕ್ಕೆ ಆಗೋಷ್ಟು ಮಾಡಿಸ್ತಾಯಿದ್ರು. ಅಷ್ಟು ಚೆನ್ನಾಗಿ ಡಾಕ್ಟ್ರ್ ಕಡೆಯಿಂದ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾಯಿದ್ರು. ಸೊ ಆ ವಿಡಿಯೋನೂ ಸಹ ಇದ್ರ ಮಧ್ಯದಲ್ಲಿ ಆ್ಯಡ್ ಮಾಡಿದ್ದೀನಿ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನೆರಡು ವಿಷಯ ಏನಪ್ಪ ಅಂತ ಅಂದರೆ, ನಾವು ಊಟಕ್ಕೆ ಹಾಲ್ಟ್ ಆಗಿರೋ ಪ್ಲೇಸ್ ಬಂದುಬಿಟ್ಟು ಒಂದು ಕ್ರಿಶ್ಚಿಯನ್ ಅವ್ರ ಮನೆ. ಸೊ ಅಲ್ಲಿ ಅವ್ರು ಯಾವುದೇ ರೀತಿ ಭೇದ ಭಾವ ಮಾಡ್ದಲೇ ಅವ್ರ ಮನೆಯವ್ರ ಥರನೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಹಾಗೆ ಹೋಗೋ ದಾರೀಲಿ ಒಬ್ಬರು ಮುಸ್ಲಿಮ್ಸ್ ಅವರು ನಮಗೆ ನಮಗೆ ಅಂತ ಅಲ್ಲ, ಹೋಗೋ ದಾರೀಲಿ ಎಲ್ಲರಿಗೂ ಮಜ್ಜಿಗೆ ಎಲ್ಲ ಹಂಚ್ಕೊಂಡು ಹೋಗಿದ್ರು. ಆ ವಿಡಿಯೋನೂ ಸಹ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಯಾವುದೇ ವೀಡಿಯೋಸ್ನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ, ನಿಮಗೂ ನೆಕ್ಸ್ಟ್ ಟೈಮ್ ಬರೋ ಇಂಟ್ರೆಸ್ಟ್ ಸಹ ಬಂದೇ ಬರುತ್ತೆ ಅಂತ ಅಂದ್ಕೊತೀನಿ. ಇವಾಗ ನಾವು ಊಟಕ್ಕೆ ಹಾಲ್ಟ್ ಆಗ್ತಿರೋ ಪ್ಲೇಸ್ ಬಂದ್ಬಿಟ್ಟು ಹಣಜೂರು ಅಂತ ಅಂದ್ಬಿಟ್ಟು, ನಾನು ಹೇಳಿದ್ನೆಲ್ಲ ಕ್ರಿಶ್ಚಿಯನ್ಸ್ ಅವ್ರ ಮನೇಲಿ ನಮಗೆ ಜಾಗ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು, ಅದೇ ಮನೆಗೆ ನಾವು ಇವಾಗ ಹೋಗ್ತಾ ಇರೋದು. ದಾರೀಲಿ ತುಂಬ ಚೆನ್ನಾಗಿತ್ತು. ಹೋಯ್ತಾ ಹೋಯ್ತಾ ಏನೇನು ಮಾತಾಡ್ಕೊತಿದ್ವೋ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ವೀಡಿಯೋಸಲ್ಲೂ ನಾನು ಸಾಂಗ್ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಅಂತೂ ಇಂತೂ ನಾವು ಹಣಜೂರಿಗೆ ಬಂದು, ನಾನು ಹೇಳಲಿಲ್ವ ನಿಮಗೆ ಕ್ರಿಶ್ಚಿಯನ್ಸ್ ಮನೇಲಿ ನಮಗೆ ಹಾಲ್ಟ್ ಆಗಕ್ಕೆ ಪ್ಲೇಸ್ ಕೊಟ್ಟಿದ್ರು ಅಂದ್ಬಿಟ್ಟು. ಸೊ ಅದೇ ಮನೆಗೆ ನಾವು ಇವಾಗ ಬರ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಗೇಟಿಂದ ಒಳಗೆ ಹೋಗ್ತಿದ್ದಂಗೆ ಎಷ್ಟೊಂದು ಗಿಡಗಳು, ಕಲರ್ಫುಲ್ ಗಿಡಗಳನ್ನೆಲ್ಲ ಹಾಕಿದ್ರು. ನಾನು ಈ ಥರದನ್ನ ಪ್ಲಾಸ್ಟಿಕಲ್ಲಿ ಪ್ಲಾಸ್ಟಿಕ್ ಟೈಪಲ್ಲಿ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಸ್ವಲ್ಪ ಮನೆ ಡೆಕೋರೇಷನ್ಗೆ ಇರಲಿ ಅಂತ ಅಂದ್ಬಿಟ್ಟು. ಬಟ್ ಈ ಒರ್ಜಿನಲ್ ಗಿಡ ನೋಡಿದಾಗಿಂದ ನನಗಂತೂ ತುಂಬ ಇಷ್ಟ ಆಗೋಯ್ತು. ಸೊ ನಮ್ಮ ಜೊತೇಲಿ ಒಬ್ಬರು ರೆಡ್ಡಿ ಅಣ್ಣ ಅಂತ ಬಂದಿದ್ದರು, ಅವರು ಎಲ್ಲ ಪ್ಲ್ಯಾಂಟ್ನೆಲ್ಲ ಬೆಳೆಸೋರೇನೆ. ಸೊ ಹಂಗಾಗಿ ಅವರು ಹೇಳ್ತಾಯಿದ್ರು ಪ್ರತಿಯೊಂದು ಗಿಡಕ್ಕೂ ಇಷ್ಟಿಷ್ಟೇ ಅಮೌಂಟ್ ಇರುತ್ತೆ, ಈ ರೀತಿಯೇ ಸಾಕಬೇಕು ಅಂತ. ಒಂದು ಸಸಿ ತೊಗೊಂಡು ಯಾವ ರೀತಿ ಬೆಳೆಸೋದು ಅಂತ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಾದ್ಮೇಲೆ ನನಗಂತೂ ತುಂಬಾ ಇಂಟ್ರೆಸ್ಟ್ ಬಂತು ಇದ್ರ ಬಗ್ಗೆ. ಆದರೆ ಹೇಳಬೇಕು ಅಂತಂದರೆ ಒಬ್ಬ ಯೂಟ್ಯೂಬರ್ ಅಥವಾ ಒಂದು ಯಾವುದೇ ರೀತಿ ಒಂದು ವೀಡಿಯೋ ಫೋಟೋಗ್ರಫಿ ಎಲ್ಲ ಮಾಡಬೇಕಾದ್ರೆ ಈ ರೀತಿ ಒಂದು ಪ್ಲ್ಯಾಂಟ್ ಅಥವಾ ರೋಸ್ ಫ್ಲವರ್ ಈ ರೀತಿ ಬ್ಯಾಕ್ ಸೈಡಲ್ಲಿ ಇದ್ದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣುತ್ತೆ ವೀಡಿಯೋಸ್ ಎಲ್ಲ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಪ್ಲಾಸ್ಟಿಕ್ ಗಿಡ ಥರ ಕಾಣ್ತೈತೆ, ಬಟ್ ಇದು ರಿಯಲಿ ಒರ್ಜಿನಲ್ ಗಿಡ. ಹಾಗಾಗಿ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಜಾಸ್ತಿ ಹೊತ್ತು ಇದ್ರ ಬಗ್ಗೆನೇ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ನೆಕ್ಸ್ಟ್ ಜಾಗಕ್ಕೆ ನಾವು ನಡ್ಕೊಂಡು ಹೋಗ್ತಾ ಇದ್ದೋ. ಹಾಗಾಗಿ ಅಪ್ಪ ಅದೊಂದು ವೀಡಿಯೋ ಮಾಡಿಕೊಂಡೆ ಮಧ್ಯದಲ್ಲಿ. ನೀವು ನೋಡ್ತಾ ಇರ್ಬೋದು, ನಾನು ಆವಾಗಲೇ ಹೇಳ್ದೆ ಒಬ್ಬರು ಮುಸ್ಲಿಮ್ಸ್ ಅವರು ನಮಗೆಲ್ಲ ಮಜ್ಜಿಗೆ ಎಲ್ಲ ಹಂಚ್ತಾಯಿದ್ರು ಅಂದ್ಬಿಟ್ಟು. ಹೋಗೋ ದಾರೀಲಿ ಪ್ರತಿಯೊಬ್ಬರಿಗೂ ಸಹ ಹಂಚ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಇಷ್ಟು ಬಿಸಿಲಲ್ಲಿ ಒಂದು ತಾತ ತುಂಬಾ ವಯಸ್ಸಾಗಿತ್ತು, ಆದರೂ ಅವರು ಪಾದಯಾತ್ರೆಗೆ ಬರ್ತಾಯಿದ್ರು. ನಾನು ಆ ತಾತನ ನಿಲ್ಲಿಸಿ ಆ ತಾತ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಿದೆ. ತಾತದ ಯಾವುದೋ ಊರು ಹೇಳಿದ್ರು, ಬಟ್ ಊರ ಹೆಸ್ರುಗಳು ತುಂಬ ಡಿಫ್ರೆಂಟ್ ಇರೋದ್ರಿಂದ ನನಗೆ ನೆನಪಾಗಲಿಲ್ಲ.
ಆ ತಾತನ ನೀವು ನೋಡ್ಬೋದು, ತುಂಬ ದೂರದಿಂದ ನಡೆದಿದ್ದಾರೆ. ಹಾಗಾಗಿ ಅವ್ರ ಕಾಲ್ಗೆಲ್ಲ ಸಾಕ್ಸ್ ಹಾಕ್ಕೊಂಡು ಅವರ ಅವರೇ ಲಗೇಜ್ ಎತ್ಕೊಂಡು ಸಹ ಬರ್ತಿದ್ದಾರೆ. ಸಿಂಗಲಾಗಿ ಅವ್ರು ಬರ್ತಿರೋದು, ಯಾವುದೇ ರೀತಿ ಗ್ರೂಪಿಂದ ಬರ್ತಿಲ್ಲ. ನಾನು ಸ್ವಲ್ಪ ದೂರ ತಾತನ ಕೇಳಿದೆ, ಸ್ವಲ್ಪ ದೂರ ಬ್ಯಾಗ್ ಕೊಡಿ ಎತ್ಕೊತೀನಿ ಅಂತ. ಇಲ್ಲಮ್ಮ, ನಾನೇ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗೆ ಹೋಗೋ ದಾರಿಲಿ ಒಬ್ಬರು ಇಲ್ಲಿ ರಾಗಿ ಹಂಬ್ಲಿನ ಹಂಚ್ತಾಯಿದ್ರು. ನಮಗೆ ರಾಗಿ ಹಂಬ್ಲಿ ಕೊಟ್ಟವ್ರ ಹೊಟ್ಟೆ ನೂರು ವರ್ಷ ತಣ್ಣಗಿರಲಿ ಅಂತ ಅನ್ಕೊತ ಅದಕ್ಕೆ ಮಜ್ಜಿಗೆ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಮಾಡಿದರು. ಸೊ ತುಂಬ ಬಿಸಿಲಿರೋದ್ರಿಂದ ನಾನಂತೂ ಒಂದೂವರೆ ಗ್ಲಾಸ್ ಎರಡು ಗ್ಲಾಸ್ ಕುಡ್ಕೊಂಡು ನಾನು ನಿಧಾನಕ್ಕೆ ಹೋದೆ. ಯಾವಾಗಲೂ ಅಷ್ಟೇ ನಾನು ಬ್ಯಾಕಲ್ಲೇ ಉಳ್ಕೊತಿದ್ದೆ, ನಾನು ವೀಡಿಯೋಸ್ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಹೋಗ್ಬೋದು ಅಂತ. ಬಟ್ ಅಪ್ಪ ಬಿಡ್ತಾ ಇರಲಿಲ್ಲ, ನಾನು ಹಿಂದೆನೇ ನಿಂತ್ಕೊಂಡು ನನ್ನ ದಬ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಅಂಬ್ರೆಲ್ಲ ಇಟ್ಕೊಂಡೆಲ್ಲ ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವರೆಲ್ಲ ಫೋಟೋ ಶೂಟ್ ಮಾಡ್ತಾಯಿದ್ರು. ಸೊ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಒಂದೊಂದೇ ವೀಡಿಯೋಸ್ ಎಲ್ಲ ತೊಗೊತಾ ಇದ್ರು. ನಮಗಂತೂ ದೂರದಿಂದ ನೋಡಿ ತು ಏನದು ಅಂತ ಅನ್ನೋ ಆಶ್ಚರ್ಯ ಆಯಿತು. ಹತ್ರಕ್ಕೆ ಹೋದ್ಮೇಲೆ ಗೊತ್ತಾಗಿದ್ದು ಅವ್ರು ಫೋಟೋ ಶೂಟ್ ಮಾಡ್ಕೊತಾ ಇದ್ದಾರೆ ಅಂದ್ಬಿಟ್ಟು. ನಾನು ಆಗಲೇ ಹೇಳ್ದಾಗ ಒಂದು ತರೀಕೆರೆಯಿಂದ ಒಂದು ನಾಯಿ ಮರಿನ ಕರ್ಕೊಂಬಂದಿದ್ರು ಅಂತ. ಸೊ ಆ ನಾಯಿ ಮರಿಗೆ ಒಂದು ಬಟ್ಟೆನ ಸುತ್ತು ತುಂಬ ಚೆನ್ನಾಗಿ ರೆಡಿ ಮಾಡಿಕೊಂಡು ಕರ್ಕೊಂಬಂದಿದ್ರು. ಒಂದು ಬ್ಯಾಚಿಂದ ಅವ್ರು ಬಂದಿದ್ದಿದ್ದು ಅನಿಸುತ್ತೆ. ಸೊ ಹಂಗಾಗಿ ಒಬ್ಬರಲ್ಲ ಒಬ್ಬರು ಆ ನಾಯಿ ಮರಿನ ಹಿಂದೆ ಬಿಡದಲ್ಲೇ ಜೊತೆಗೆ ಕರ್ಕೊಂಬರ್ತಾಯಿದ್ರು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಹಣೆ ಕುಂಕುಮ ಎಲ್ಲ ಇಟ್ಟಿದ್ರು ಅಂತ ಅನ್ಸ್ಬಿಟ್ಟು. ಅನ್ ಇದ್ರ ಮಧ್ಯೆ ಒಂದು ಕಾಮಿಡಿ ಹೇಳ್ತೀನಿ. ಒಂದೂರಲ್ಲಿ ಒಂದು ಎಸ್ಟೇಟ್ ಇತ್ತಂತೆ. ಸೊ ಅಲ್ಲಿ ಬೀದಿಲಿರೋ ನಾಯಿನೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಅದ್ರಲ್ಲಿ ಬಿಡೋರಂತೆ. ಆ ಬೀದಿ ಆ ಎಸ್ಟೇಟ್ ಮಾಲೀಕ ಏನು ಮಾಡಿದ್ನಂತೆ, ಒಂದಿನ ಒಂದು ಬೋರ್ಡ್ ಹಾಕಿದ್ನಂತೆ ದೊಡ್ಡದಾಗಿ. ಏನಂತ ಬೋರ್ಡ್ ಹಾಕಿರ್ಬೋದು ಗೆಸ್ ಮಾಡಿ ನೋಡೋಣ. ಸೊ ಯಾರೂ ಸಹ ಗೆಸ್ ಮಾಡೋಕ್ಕೆ ಆಗಲ್ಲ, ಅವ್ನು ಅಂಥ ರೀತಿ ಬೋರ್ಡ್ ಹಾಕಿದ್ದ. ಏನಂತ ಹಾಕಿದ್ದ ಅಂದರೆ, ನಾಯಿನ ತೊಗೊಂಬಂದು ಬಿಡೋ ಬದಲು ನಿಮ್ಮ ಹೆಂಡತಿ ಮಕ್ಕಳನ್ನ ತೊಗೊಂಬಂದು ಬಿಡ್ರಿ, ನಾಯಿಗಿಂತ ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತ ಬೋರ್ಡ್ ಹಾಕಿದ್ನಂತೆ. So be careful, next time ಯಾರಾದರೂ ನಾಯಿ ಮರಿ ಬಿಡೋಕೆ ಹೋದಾಗ ಯಾರಾದರೂ ನಿಜ ಹಾಗೆ ಹೇಳ್ಬಿಡ್ತಾರೆ. ನಾನು ಆಗಲೇ ಹೇಳ್ದಂಗೆ ಒಂದು ಜಾಗದಲ್ಲಿ ತುಂಬ ಥರದ್ದು ದಾನ ಎಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು, ಈ ಜಾಗ ಬಂದ್ಬಿಟ್ಟು ಬರೀ ಪಾದಯಾತ್ರೆಗೆ ಹೋಗೋರಿಗೆ ಅವ್ರಿಗೆ ಉಚಿತವಾಗಿ ಊಟ ಮೆಡಿಸಿನ್ಸ್ ಕೊಡೋಕ್ಕೆ ಅಂತಲೇ ಮಾಡಿರೋ ಅಂಥದ್ದು. ಇಲ್ಲಿ ನಿಮಗೆ ಉಚಿತವಾಗಿ ನಿಮಗೆ ಮಂಡಿ ಮೈಕೈ ನೋವು ಯಾವುದೇ ರೀತಿ ಇರ್ಬೋದು, ಅದಕ್ಕೆಲ್ಲ ಉಚಿತವಾಗಿ ಮಾತ್ರೆ, ಉಚಿತವಾಗಿ ಆಯಿಂಟ್ಮೆಂಟು, ಇಂಜೆಕ್ಷನ್ನು, ಹೆಣ್ಮಕ್ಳಿಗೆ ಸಪ್ರೇಟ್ ಮಸಾಜ್ ಸೆಂಟರು, ಗಂಡು ಮಕ್ಕಳಿಗೆ ಮಸಾಜ್ ಸೆಂಟರು, ಹಾಗೆ ಒಂದು ಬೇಷನ್ನ ಕೊಟ್ಟು ಅದರೊಳಗೆ ಔಷಧಿನ ಹಾಕಿ ನಿಮಗೆ ಕಾಲನ್ನ ಇಟ್ಕೊಳ್ಳೋಕ್ಕೆ ಒಂದು ಜಾಗನೂ ಸಹ ಇದೆ. ಎಷ್ಟು ಜನ ಬಂದರೂ ಅಷ್ಟು ಜನಕ್ಕೂ ಸಹ ಟ್ರೀಟ್ಮೆಂಟ್ ಕೊಡೋಕ್ಕೆ ಇಲ್ಲಿ ಜಾಗ ಇದೆ. ಅಮ್ಮ ಅಪ್ಪ ಹೋಗೋ ದಾರೀಲಿ ತುಂಬಾ ಹೇಳ್ತಾಯಿದ್ರು ಈ ಜಾಗದ ಬಗ್ಗೆ, ನೀನು ನೋಡಿದ್ರೆ ಗೊತ್ತಾಗುತ್ತೆ ಬಾ, ನೋಡಿದ್ರೆ ಗೊತ್ತಾಗುತ್ತೆ ಬಾ ಅಂತಂದ್ಬಿಟ್ಟು. ನಾನು ಎಲ್ಲೋ ಹೋಗೋ ದಾರೀಲಿ ಊಟ ಎಲ್ಲ ಹಂಚ್ದಂಗೆ ಇಲ್ಲೂ ಸಹ ಹಂಚ್ತಾ ಇರ್ತಾರೆ ಅಂದ್ಕೊಂಡೆ. ಬಟ್ ನಾನು ಅಂದ್ಕೊಂಡಿದ್ದಕ್ಕೂ ಮೀರಿದಂಗೆ ಇದೆ ಈ ಜಾಗ. ಯಾಕಂತಂದರೆ ಇವಾಗಿನ ಕಾಲದಲ್ಲಿ ನಾವು ಒಂದು ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು ಅಂದ್ರೇ ಸ್ವಲ್ಪ ಅಮೌಂಟ್ ಬೇಕೇ ಬೇಕು. ಇಲ್ಲ ಅಂತಂದರೆ ನಮಗೊಂದು ಮೂಳೆ ಮುರಿದೈತೆ, ಇಲ್ಲ ಸ್ವಲ್ಪ ಗಾಯ ಎಲ್ಲ ಆಗಿದೆ ಅಂದರೆ ಅಷ್ಟೇ ಕ್ಲೀನ್ ಮಾಡಿಸ್ಕೊಳ್ಳೋಕ್ಕೂ ಹಾಸ್ಪಿಟ್ಲಿಗೆ ಸಹ ಹೋಗಬೇಕು. ಆದರೆ ಇಲ್ಲಿ ಯಾವುದೇ ರೀತಿಯ ಹಣನ ಇಸ್ಕೊಂಡಲೇ ತುಂಬ ಚೆನ್ನಾಗಿ ನಿಮಗೆ ಕೇರ್ ಕೊಡ್ತಾರೆ, ಅದೇ ರೀತಿ ಟ್ರೀಟ್ಮೆಂಟು ಸಹ ಕೊಡ್ತಾರೆ. ಹಾಗೆ ಇಲ್ಲಿನ ಎಮ್ ಎಲ್ ಎ ನಯನ ಅವರು ಸಹ ಬಂದಿದ್ರು ಈ ಜಾಗಕ್ಕೆ.
ಇಲ್ಲಿಗೆ ಬಂದು ಎಷ್ಟೊತ್ತಾಯ್ತು?
ಒಂದು ಮಗುನ ಅವರು ತುಂಬ ದೂರದಿಂದ ಆ ಮಗುಗೆ ಬೆನ್ನು ಸ್ವಾಧೀನನೇ ಸಹ ಇರ್ತಿರಲಿಲ್ಲ, ಅದು ಯಾವ ರೀತಿ ಎತ್ಕೊಂಡ್ಬಂದ್ರು ಅಂತಲೇ ಗೊತ್ತಿಲ್ಲ.
ಮಧ್ಯಾಹ್ನ ಒಂದು ಗಂಟೆಗೆ ಬಂದ್ರಾ?
ಆ ಮಗುದು ಫ್ರಂಟಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ನನಗೆ ಆಗಲಿಲ್ಲ.
ಎಲ್ಲ ಕಡೆ ಕೊಡ್ತಿದಾರಾ?
ಸೊ ಹಾಗಾಗಿ ಬ್ಯಾಕಿಂದ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ಹಾಂ ಸರಿ. ನೀನು ಫೋಟೋ ತೆಗಿಬೇಕಾ? ನನಗೆ ಅಣ್ಣ ಬರೋಣ, ಫೋಟೋ ಯಾರು ತೆಗಿಯೋರು ನೋಡಿ ಆಮೇಲೆ ಅಲ್ಲಿ ಬಾರಪ್ಪ, ಇಲ್ಲ ಅಣ್ಣ ಬರ, ಇಲ್ಲ ಫೋಟೋ ತೆಗಿ ಬರ, ಎಮ್ ಎಲ್ ಎ ತೆಗಿಬೇಕಂತೆ.
ಹಾಗೆ ಅವರು ಎಲ್ಲರಿಗೂ ಊಟ ಎಲ್ಲ ಬಡಿಸಿ ತುಂಬ ಚೆನ್ನಾಗಿ ಎಲ್ಲರ ಜೊತೆನೂ ತುಂಬ ನಗ್ನಗ್ತಾ ಮಾತಾಡಿದ್ರು. ಸೊ ಸ್ವಲ್ಪ ಜನ ಎಲ್ಲ ಅವ್ರ ಜೊತೆಗೆ ಸೆಲ್ಫಿ ಎಲ್ಲ ಇಟ್ಕೊಂಡು ಫೋಟೋಸ್ ಎಲ್ಲ ತಗೊತಾ ಇದ್ರು. ಸೊ ನಮಗೆ ಟೈಮ್ ಆಗಿದ್ದರಿಂದ ನಾವು ಬೇಗನೆ ಹೋಗ್ಬೇಕಿತ್ತು.
ಅಣ್ಣ ಬನ್ನಿ ಅಣ್ಣ, ಅವ್ರದ್ದು ಫೋಟೋ ಬೇಕಂತ ಯಾರೋ ಫೋಟೋ ಯಾರು ತಗೊಂಡಿರೋದು ಹೇಳೋಣ.
ಹಾಗಾಗಿ ನಾನು ಅವ್ರು ಸ್ವಲ್ಪ ವೀಡಿಯೋಸ್ನ ಮಾತ್ರ ಮಾಡಿಕೊಂಡು ನಾನು ಮುಂದೆ ಹೋದೆ. ಇಲ್ಲಿ ಕೈ ತೊಳೆಯೋದ್ರ ಇಲ್ಲಿ ಕೈ ತೊಳೆಯೋಕ್ಕೆ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆನೂ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಸೊ ಒಬ್ಬರಲ್ಲ ಇಬ್ಬರಲ್ಲ ಭಕ್ತಾದಿಗಳು ತುಂಬ ಜನ ಬರ್ತಾ ಇರ್ತಾರೆ. ಸೊ ಈ ಕ್ಯಾಂಪು ಅಷ್ಟೇ ಒಂದೇ ದಿನ ಇರಲ್ಲ. ಸೊ ಪಾದಯಾತ್ರೆ ಒಂದು ಏಳು ದಿನ ಎಂಟು ದಿನ ತನಕ ಇರುತ್ತೆ. ಸೊ ಹಾಗಾಗಿ ಅವರು ಏಳು ದಿನ ಎಂಟು ದಿನ ತನಕ ಎಲ್ಲರಿಗೂ ಫುಡ್ಡಿಂದ ಹಿಡಿದು ಪ್ರತಿಯೊಂದು ಅರೇಂಜ್ಮೆಂಟನ್ನು ಸಹ ತುಂಬ ಚೆನ್ನಾಗಿಯೇ ಮಾಡಿದರು. ಹಾಗೆ ನಾವು ಊಟ ಮಾಡೋಣ ಅಂತ ಒಳಗಡೆ ಹೋದೋ. ಸೊ ನಾವು ಹೋದಾಗ ಒಂದು ಮೂರುವರೆ ಆ ರೀತಿ ಟೈಮ್ ಆಗಿತ್ತು. ಸೊ ಆ ಟೈಮಲ್ಲಿ ಊಟನೂ ಸಹ ಅರೇಂಜ್ ಇತ್ತು. ಅದೇ ಟೈಮಿಗೆ ಕಾಫಿ ವಿತ್ ಸ್ನ್ಯಾಕ್ಸ್ ಸಹ ರೆಡಿ ಇತ್ತು. ಹಾಗಾಗಿ ನಾವು ಬರೋ ದಾರೀಲಿ ಊಟ ಎಲ್ಲ ತುಂಬ ಕಡೆನೇ ಕೊಟ್ಟಿದ್ರು, ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಹಾಗೆ ನಮ್ಮ ಗ್ರೂಪಿಂದನೂ ಸಹ ನಮಗೂ ಊಟ ಟೈಮ್ ಟೈಮ್ಗೆ ತಲುಪಿಸಿರ್ತಾಯಿದ್ರು. ಹಾಗಾಗಿ ನಾವು ಟೀ ಕುಡಿಯೋಣ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ನಾವು ಹೋದೋ. ಅಲ್ಲಿ ಉಪ್ಪಿಟ್ಟು, ಪಾಯಸ, ಬೂಂದಿ ಈ ರತ್ ಈ ರೀತಿದೆಲ್ಲ ತುಂಬಾ ಹಂಚ್ತಾಯಿದ್ರು. ಹಾಗೆ ಪಲಾವು ಸಹ ಹಂಚ್ತಾಯಿದ್ರು, ಅದು ಸಹ ತುಂಬಾ ಚೆನ್ನಾಗಿತ್ತು. ಟೀ ಕಾಫಿ ಎಲ್ಲರಿಗೂ ಅರೇಂಜ್ಮೆಂಟ್ ಮಾಡಿದರು. ಡಾಕ್ಟರಿಂದ ಹಿಡಿದು ಅಲ್ಲಿ ಪ್ರತಿಯೊಬ್ರಿಗೂ ಸಹ ಅರೇಂಜ್ಮೆಂಟ್ ಮಾಡಿದರು. ಅಲ್ಲಿ ನಿಂತು ಅಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡೋಣ, ಅಲ್ಲಿನ ಜನರಿಂದ ಸ್ವಲ್ಪ ಮಾತಾಡ್ಸೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ನಾನು ಒಬ್ಬಳೇ ಆಗಿರಲಿಲ್ಲ, ನನ್ನ ಥರದ್ದು ನೂರಾರು ಜನ ಇದ್ದರು. ಸೊ ನಾ ಒಬ್ಬರಲ್ಲ ಇಬ್ಬರಲ್ಲ ವೀಡಿಯೋಸ್ ತೆಗಿತಿದ್ದಿದ್ದು, ಒಬ್ಬರಲ್ಲ ಇಬ್ಬರಲ್ಲ ಫೋಟೋಸ್ ತೆಗಿತಿದ್ದಿದ್ದು, ತುಂಬ ಅಂದರೆ ತುಂಬ ಜನ ಇದ್ದರು. ಹಾಗೆ ನಾನು ಸಿಂಪಲ್ಲಾಗಿ ಮೇಯ್ನ್ ಮೇಯ್ನ್ ಯಾವ್ದು ಬೇಕೋ ಅದಷ್ಟೇ ವೀಡಿಯೋಸ್ ಮಾಡ್ಕೊಂಡ್ಬಂದೆ. ಅದರಲ್ಲೂ ತುಂಬ ಥರದ ವೆರೈಟಿ ಊಟ ಎಲ್ಲ ಕೊಡ್ತಾಯಿದ್ರು. ಸೊ ಹಾಗಾಗಿ ನನ್ನ ಕಾನ್ಸಂಟ್ರೇಷನ್ ಎಲ್ಲ ಊಟದ ಮೇಲೇ ಹೋಯಿತು. ಊಟ ಎಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ತೊಗೊಂಡಾದ್ಮೇಲೆ ನಾವು ಮತ್ತೆ ರಿಟರ್ನ್ ಹೋಗ್ತಾಯಿದ್ದೋ. ಸೊ ಹೋಗೋ ಟೈಮಲ್ಲಿ ಆಲ್ಮೋಸ್ಟ್ ಒಂದು ಐದೂವರೆ ಆರು ಗಂಟೆ ಆಗಿತ್ತು. ಸೊ ನೈಟು ಇಲ್ಲಿ ಉಳ್ಕೊಳ್ಳೋರ್ಗು ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ಮಾಡಿದರು. ಸ್ನಾನದಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆನೂ ಇತ್ತು. ನೀವು ನೋಡ್ತಾ ಇರ್ಬೋದು ಮೇಲೆಲ್ಲ ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಅರೇಂಜ್ ಮಾಡಿದ್ದಾರೆ ಅಂತ. ಹಾಗೆ ಉಚಿತ ತಪಾಸಣೆಯಿಂದ ಹಿಡಿದು ಪ್ರತಿಯೊಂದು ಇಂಜೆಕ್ಷನ್ನು, ಟ್ಯಾಬ್ಲೆಟು, ಡ್ರೆಸ್ಸಿಂಗು ಪ್ರತಿಯೊಂದು ಥರದಲ್ಲೂ ಇಲ್ಲಿ ಎಲ್ಲ ಉಚಿತವಾಗಿ ಕೊಡ್ತಾಯಿದ್ರು. ನಾನು ಅಮ್ಮ ಏನೂ ತೊಗೊಂಡಿಲ್ಲ. ಸೊ ಅಮ್ಮ ಹಂಗೇನೆ ಮೈಕೈ ನೋವು ಮಾತ್ರೆ ಬೇಕು ಅಂತ ಅಂದ್ಬಿಟ್ಟು ಅವ್ರಾಗವರು ತೊಗೊಂಡು ಬಂದರು.
ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಸಾಯಂಕಾಲ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಜನ ಬರ್ತಾರೆ. ಹಾಗೆ ಇಲ್ಲಿ ಹಾಸ್ಪಿಟಲಲ್ಲಿ ಯಾವ ರೀತಿ ಒಂದು ಡ್ರೆಸ್ಸಿಂಗಿಗೆ ಒಂದು ರೂಮು, ಇಂಜೆಕ್ಷನ್ನಿಗೆ ಒಂದು ರೂಮು ಅಂತ ಯಾವ ರೀತಿ ಇರುತ್ತೆ, ಸೊ ಇಲ್ಲೂ ಅದೇ ರೀತಿಯೇ ಒಂದೊಂದು ರೂಮ್ ಥರ ಮಾಡ್ಕೊಂಡಿದ್ರು. ಅಮ್ಮಗೆ ಜಾಸ್ತಿ ಮೈಕೈ ನೋವು, ಕಾಲು ಕೈ ನೋವಿತ್ತು. ಸೊ ಹಾಗಾಗಿ ನಾನು ಟ್ಯಾಬ್ಲೆಟ್ ಎಲ್ಲ ತೊಗೊಂಬಂದಿದ್ದೆ. ಅಮ್ಮ ಇಲ್ಲೂ ಟ್ರೈ ಮಾಡ್ತೀನಿ ಅಂತ ಈಸ್ಕೊಂಡ್ರು. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕಾಲು ವಾಶ್ ಮಾಡ್ಕೊಂಬಂದು ಅಲ್ಲಿ ಕೂತ್ಕೊಂಡ್ರೆ ಅವ್ರಾಗ ಅವರೇ ನಿಮಗೆ ಎಣ್ಣೆ ಎಲ್ಲ ಕೊಡ್ತಾರೆ. ಎಣ್ಣೆ ಎಲ್ಲ ಹಚ್ಕೊಂಡು ನೀವು ಮಸಾಜ್ ಮಾಡಿಸ್ಕೋಬೋದು. ಅದಾದಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಟಬ್ನಲ್ಲಿ ಕಾಲಿಟ್ಕೊಂಡು ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ. ದೂರದಿಂದ, ತುಂಬ ದೂರದಿಂದ ನಡೆದು ಕಾಲೆಲ್ಲ ನೋವಾಗಿರುತ್ತೆ ಅಂದ್ಬಿಟ್ಟು ದೊಡ್ಡ ದೊಡ್ಡ ಪಾತ್ರೆ ತುಂಬಾ ಬಿಸಿ ಬಿಸಿ ನೀರು ಕಾಯಿಸಿ ಆ ನೀರೊಳಗೆ ಅವರೇನೆ ಔಷಧಿನೂ ಸಹ ಹಾಕಿರ್ತಾರೆ. ಅವರು ಮೆಡಿಷನ್ಸ್ ಹಾಕಿ ಅದೇ ನೀರನ್ನ ಚೆನ್ನಾಗಿ ಬಾಯ್ಲ್ ಮಾಡ್ತಿರ್ತಾರೆ. ಒಬ್ಬೊಬ್ರಿಗೂ ಒಂದರಿಂದ ಎರಡು ಜಗ್ ನೀರು ಕೊಡ್ತಾರೆ. ಸೊ ಅದರಲ್ಲಿ ನೀವು ಎಷ್ಟೊತ್ತಾದರೂ ಕಾಲುಗಳನ್ನ ಇಟ್ಕೊಂಡ್ರು ತುಂಬ ಚೆನ್ನಾಗಿ ನಿಮ್ಗೆ ರಿಲ್ಯಾಕ್ಸ್ ಆಗೋ ತನಕ ನೀವು ಬಿಸಿ ನೀರನ್ನ ಶಾಖ ತೊಗೋಬೋದು. ಬಿಸಿನೀರು ಶಾಖ ಈ ಥರದ್ದೆಲ್ಲ ತೊಗೊಂಡಾಗ ನಿಮ್ಗೆ ಇನ್ನೂ ಎನರ್ಜಿ ಬರುತ್ತೆ ಬೇಗ ನಡೆಯೋಕ್ಕೆ. ಅದಾದಮೇಲೆ ನಾವು ಆಚೆ ಬಂದು ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇನ್ನೂ ಜನ ಸಾಯಂಕಾಲ ಆಯ್ತಿದ್ದಂಗೆ ಬರ್ತಾ ಇರ್ತಾರೆ, ಯಾಕಂದರೆ ನೈಟ್ ಹಾಲ್ಟ್ ಆಗ್ಬೋದು ಈ ಪ್ಲೇಸಿಗೆ ಬಂದರೆ. ಸೊ ಫುಡ್ ಫೆಸಿಲಿಟಿ, ಸ್ನಾನ ಸಹ ಪ್ರತಿಯೊಂದು ಇರುತ್ತೆ. ನಾನು ಅಮ್ಮ ಬೇಗನೆ ಬಂದು, ಆದರೆ ಅಪ್ಪಗೆ ತುಂಬ ಮಂಡಿ ನೋವು. ಸೊ ನಾವೊಂದು ಐನೂರು ಆರುನೂರು ರೂಪಾಯಿ ಇಟ್ಬಿಟ್ಟಿದ್ದೀವಿ ಅನಿಸುತ್ತೆ ಮೂಗೆ. ಸೊ ಅದನ್ನ ಹಚ್ಕೊಂಡಾಗ ಸ್ವಲ್ಪ ಪೇಯ್ನ್ ರಿಲೀಫ್ ಅನಿಸುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಅಪ್ಪ ಡೈಕ್ಲೋಫೆನಾಕ್ ಅನ್ನೋದೊಂದು ಜೆಲ್ನ ತೊಗೊಂಬಂದಿದ್ರು. ಸೊ ಇದರಿಂದ ಏನೂ ವರ್ಕ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಬ್ಯಾಗಲ್ಲಿ ಹಾಕ್ಕೊಂಡಿದ್ರು. ನೆಕ್ಸ್ಟ್ ಡೇ ನಾವು ನಡಿಬೇಕಾದ್ರೆ ತುಂಬ ಅಂದರೆ ತುಂಬ ಕಾಲು ನೋವು ಬಂದಿತ್ತು. ಆಗ ಆ ಜೆಲ್ ಅಪ್ಲೈ ಮಾಡ್ಕೊಂಡಾಗ ಬೇಗನೆ ರಿಲೀಫ್ ಅನಿಸ್ತು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಿಮಗೆ ಒಂದು ಗ್ರೀನ್ ಕಲರ್ ಶರ್ಟ್ ಥರ ಒಂದು ಜಾಗ ಕಾಣ್ತಿರ್ಬೋದು. ಇಲ್ಲೆಲ್ಲ ನಿಮಗೆ ಮನಿಕೊಳ್ಳೋಕ್ಕೆ, ಫುಲ್ಲು ರೆಸ್ಟ್ ತೊಗೊಳ್ಳೋಕ್ಕೆ ನಿಮಗೆ ಅವರು ಜಾಗ ಮಾಡಿಕೊಟ್ಟಿರೋ ಅಂಥದ್ದು. ಇದ್ರ ಬ್ಯಾಕ್ ಸೈಡು ವಾಶ್ರೂಮ್ಸ್ ಎಲ್ಲ ಇದೆ. ವಾಶ್ರೂಮ್ ಮತ್ತು ಸ್ನಾನ ಮಾಡಲಿಕ್ಕೆ ಪ್ರತಿಯೊಂದು ವ್ಯವಸ್ಥೆನೂ ಸಹ ಮಾಡಿಕೊಟ್ಟಿದ್ದಾರೆ ಒಂದು ಖಾಲಿ ಜಾಗದಲ್ಲಿ. ಅದಾದಮೇಲೆ ನಾವು ಹಾಲ್ಟಿಂಗ್ ಪ್ಲೇಸ್ಗೆ ಬೇಗನೆ ಹೋಗಬೇಕಿತ್ತು, ಆಲ್ರೆಡಿ ಲೇಟು ಸಹ ಆಗಿಬಿಟ್ಟಿತ್ತು. ಹಾಗೆ ಹೋಗೋ ದಾರಿಲಿ ತುಂಬ ಅಂದರೆ ತುಂಬ ಚೆನ್ನಾಗಿರೋ ಹೋಟೆಲ್ಸ್ ಮುಂದೆ ಒಳ್ಳೊಳ್ಳೆ ಗಿಡಗಳನ್ನ ಹಾಕಿರ್ತಾರೆ ಈ ಸೈಡಲ್ಲಿ. ನನಗೆ ಇಷ್ಟ ಆಗಿ ಜಾಸ್ತಿ ಅದನ್ನೇ ವೀಡಿಯೋ ಮಾಡ್ತಾಯಿದ್ದೆ. ಜಾಸ್ತಿ ಟೈಮ್ ಆಗಿರೋದ್ರಿಂದ ನಾನು ಹಿಂದೆನೇ ಉಳಿದ್ಬಿಟ್ಟಿದ್ದೆ. ಅಪ್ಪ ಬೇಗ ಬೇಗನೆ ಬೈದು ಬೈದು ಕರ್ಕೊಂಡೋದ್ರು. ನಾವು ಹಾಲ್ಟ್ ನೈಟ್ ಹಾಲ್ಟ್ ಆಗಬೇಕಾಗಿರೋ ಪ್ಲೇಸ್ ಯಾವುದಪ್ಪ ಅಂತಂದರೆ ಪಾಲ್ಗುಣಿ. ಈ ಪ್ಲೇಸಲ್ಲಿ ನಾವು ಹಾಲ್ಟ್ ಆಗಬೇಕಿತ್ತು. ಸೊ ನಮ್ಮ ಬ್ಯಾಚಲ್ಲೆಲ್ಲ ತುಂಬ ಜನ ಮುಂದೆನೇ ಹೋಗ್ಬಿಟ್ಟಿದ್ರು, ನಾವು ಹಿಂದೆ ಇರೋದ್ರಿಂದ ಬೇಗ ಬೇಗನೆ ಹೋಗಬೇಕಿತ್ತು. ಹೋಗೋ ದಾರೀಲಿ ಸಾಯಂಕಾಲ ಆಗಿತ್ತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು ನೇಚರ್ ಅಂತೂ. ಇಲ್ಲಿ ಸ್ವಲ್ಪ ದನಗಳನ್ನ ನೋಡ್ಬೋದು, ಚಿಕ್ಕ ಚಿಕ್ಕ ಕಾಲುಗಳು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಹಾಗೆ ರೋಡ್ ಸೈಡಲ್ಲಿ ತೋಟದ ಮನೆಗಳೆಲ್ಲ ಮಾಡಿರ್ತಾರೆ. ಸೊ ಅಲ್ಲಿ ಒಂದು ನೀರು ಸಪ್ಲೈ ಯಾವ ರೀತಿ ಮಾಡಿರ್ತಾರೆ ಗಿಡಗಳಿಗೆ ಅಂದರೆ, ಸೊ ಅಲ್ಲಿ ತೋಟಕ್ಕೆಲ್ಲ ಒಡೆದು ರೋಡಿಗೆ ಬರಬೇಕು ನೀರು, ಆ ರೀತಿ ಎಲ್ಲ ಮಾಡಿರ್ತಾರೆ. ಆ ನೋಡೋಕ್ಕೆ ಒಂದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಹೋಗೋ ದಾರಿಲಿ ಒಂದು ಬಾವಿ ಸಿಕ್ತು. ಸೊ ನನ್ನ ಗುರುಗಳು ಯಾರಪ್ಪ ಅಂದರೆ ನನ್ನ ತಂದೆ, ಪ್ರತಿಯೊಂದು ಸರ್ಚ್ ಮಾಡಿ ನನಗೆ ಹೇಳ್ತಿದ್ದಿದ್ದು. ಹಾಗಾಗಿ ಬಾವಿಲಿ ನೀರು ನೋಡೋಣ ಅಂತ ಹೋಗಿದ್ದು. ಪುಣ್ಯಕ್ಕೆ ನನ್ನ ಫೋನ್ ಬಾವಿಗೆ ಎತ್ತಾಕಲಿಲ್ಲ.
ಬಾವಿ ನೋಡ್ತಾ ಇದ್ದರೆ ಬೈ ಸ್ಲಿಪ್ಪಾಗಿ ನಾವೇ ಎಲ್ಲಿ ಬಿದ್ದುಬಿಡ್ತೀವಿ ಅನ್ನೋ ಭಯನೂ ಸಹ ಆಗ್ತಿತ್ತು. ಹಾಗಾಗಿ ಜಾಸ್ತಿ ಹೊತ್ತು ನಾನು ಅಲ್ಲಿರಲಿಲ್ಲ. ಅದಾದಮೇಲೆ ನಾವು ಮುಂದೆ ಬೇಗ ಬೇಗನೆ ನಡ್ಕೊಂಬಿಡೋಣ ಅಂತ ಬರ್ತಾಯಿದ್ದು. ಎಷ್ಟು ಬೇಗ ನಡೆದ್ರೂ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಬೇಗನೂ ಸಹ ಸಾಕ್ತಿರ್ಲಿಲ್ಲ ದಾರಿ. ಯಾಕಂತಂದರೆ ಹೊಟ್ಟೆ ತುಂಬ ಊಟ, ನೀರು, ಜ್ಯೂಸು ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಬಂದು ಬಂದು ಕೊಟ್ಟು ಕೊಟ್ಟು ಹೋಗೋರು. ಇಸ್ಕೊಳ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಇಸ್ಕೊತಿದ್ದೋ. ಸೊ ಕೈಯಲ್ಲಿದ್ದಾಗ ಎಷ್ಟು ದೂರ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ತಿನ್ಕೊತಿದ್ದೋ. ಸೊ ಹಾಗಾಗಿ ಮುಂದೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಪ್ರತಿಯೊಬ್ಬರಿಗೂ ದಾರೀಲಿ ಹೋಗೋರಿಗೆ ನಿಲ್ಲಿಸಿ ನಿಲ್ಲಿಸಿ ಕೊಡ್ತಾಯಿದ್ರು. ನೈಟ್ ಹಾಲ್ಟಿಂಗ್ ಪ್ಲೇಸಲ್ಲಿ ನೀರು ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನವೀನವರು ಮತ್ತು ಪಾಪು ಬೇಗನೆ ಹೋಗಿ ಸ್ನಾನ ಮಾಡಿಕೊಂಡ್ರು. ನಾವು ಲೇಟಾಗಿರೋ ಕಾರಣದಿಂದ ನಾವು ಸ್ನಾನ ಮಾಡೋಕ್ಕಾಗಲಿಲ್ಲ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇಷ್ಟು ಲಾಂಗ್ ವೀಡಿಯೋಸ್ಗೆ ವಾಯ್ಸ್ ಕೊಡೋಕ್ಕೆ ಏನು ಕೊಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ನನಗೇನು ಗೊತ್ತು, ನಾನು ಅದನ್ನು ಹೇಳಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಈ ನೀರು ಯಾವುದು, ಇಲ್ಲಿ ಸ್ನಾನ ಮಾಡಿದ ಜಾಗ ಯಾವುದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಅದಕ್ಕೋಸ್ಕರನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.